ಇವತ್ತು ಏನಪ್ಪ ಹೇಳ್ಬೇಕು ಅಂತ ಬಂದಿದ್ದೀನಿ ಅಂದರೆ, ನಮಗೆ ಗೊತ್ತಿಲ್ದಂಗೆ ಒಳ್ಳೆ ಕೆಲಸ ಅನ್ಕೊಂಡು ಹೋಗಿ ತಪ್ಪು ಮಾಡ್ಕೊಬಿಡ್ತೀವಿ. ಅದು ಹೆಂಗೆ ಅಂದರೆ, ಹಿಂಗೆ ಒಂದು ಕಾಡಲ್ಲಿ ಹುಲಿ ಕೂಡೋಕ್ಕೂ ಬೋನ್ ಇರ್ತದೆ. ಅದರೊಳಕ್ಕೆ ಒಂದು ಕುರಿ ಮರಿ ಕಟ್ಟಾಕಿರ್ತಾರೆ. ಹೋಗಿ ಹುಲಿ ಸಿಗಾಕಬಿಟ್ಟಿರ್ತದೆ. ಅಲ್ಲಿ ಕಾಡಲ್ಲಿ ಮಾಮೂಲಿ ಭಿಕ್ಷೆ ಬೇಡೋ ದಾಸಪ್ಪ ಮಾಮೂಲಿ ಸಂಕ ಜಾಕೆಟ್ ಹಾಕೊಂಡು ಹೋಯ್ತಾ ಇರ್ತಾನೆ. ಅದು ರೋಡಿನ ಪಕ್ಕದಲ್ಲೇ ಇರ್ತದೆ ಹುಲಿ ಬೋನು. ಆ ಹುಲಿ ಕರೀತದೆ. ಕರೆದಾಗ ಅವ್ನು ದಾಸಪ್ಪ ಹೇಳ್ತಾನೆ, ಇಲ್ಲ ಇಲ್ಲ ನಾನು ತೆಗೋದಿಲ್ಲ ಅಂತ ಹೇಳ್ತಾನೆ. ಇಲ್ಲ ನಾನು ನಿನ್ನೇನು ಮಾಡೋದಿಲ್ಲ, ತೆಗಿ ಅಂತ ಕೇಳ್ಕೊತದೆ. ಅವನು ದಾಸಪ್ಪ ಏನು ಮಾಡ್ತಾನೆ, ತೆಗಿಬಾರ್ದಾಗಿತ್ತು, ತೆಗೆದು ಬಿಡ್ತಾನೆ. ತೆಗೆದ್ಬಿಟ್ಟಾಗ ಏನಾಯ್ತದೆ, ಈಚೆ ಬಂದ್ಬಿಟ್ಟು ಹುಲಿ ಏನು ಮಾಡ್ತದೆ, ಇಲ್ಲ ನಿನಗೆ ಸುಳ್ಳು ಹೇಳ್ದೆ, ಹೊಟ್ಟೆ ಹಸ್ದ್ಬಿಟ್ಟದ, ತಿನ್ಕತೀನಿ ನಿನ್ನ ಅಂತ ಹೇಳ್ತದೆ. ಆಗ ಅಯ್ಯಯ್ಯಪ್ಪೋ ಅಂತ ಬಾಯಿ ಬಡ್ಕತಾನೆ. ಬಾಯಿ ಬಡ್ಕಂದ್ರೆ ಕೇಳಬೇಕಲ್ಲ ಅದು ಹುಲಿ, ಇಲ್ಲ ತಿಂದೇ ತಿರ್ಬೇಕು, ಹೊಟ್ಟೆ ಹಸಿತದೆ ಸಖತ್ತಾಗಿ ಅಂತ ಹಿಡ್ಕೊಬಿಡ್ತದೆ. ಆಗ ಹೇಳ್ತಾನೆ, ಮೂರು ಜನ ಅವರೇ, ಅವ್ರು ಮೂರು ಜನನೂ ಕೇಳ್ಕೊಬರ್ಮ, ನಾನು ಮಾಡೋದು ತಪ್ಪಾಗಿದ್ದರೆ ತಿನ್ಕೊಬಿಡು, ಸರಿ ಆಗಿದ್ದರೆ ಬಿಟ್ಬಿಡುವೆ ಅಂತ ಹೇಳ್ತಾನೆ ದಾಸಪ್ಪ. ಆವಾಗ ಆಯ್ತು ನಡಿ, ಯಾರ್ಯಾರು ತೋರ್ಸು ನಡಿ ಅಂತ ಹೋಯ್ತಾನೆ. ಕರ್ಕೊಂಡು ಹೋಯ್ತಾನೆ. ಒಂದು ವಯಸ್ಸಾಗಿರೋ ಹಸು ಮೇಯ್ತಾ ಇರ್ತದೆ ರೋಡ್ ಪಕ್ಕದಲ್ಲಿ. ಅವನಿಗೆ ತೋರಿಸ್ತಾನೆ, ಕೇಳೋ ಇಲ್ಲಿ ಹಸುನ ಅಂತ. ಆಗ ಹುಲಿ ಹೇಳ್ತದೆ, ಹಿಂಗಿಂಗೆ ನನ್ನ ಕೂಡಾಕಿದ್ರು, ತೆಗಿ ಅಂತ ಹೇಳ್ದೆ, ತೆಗ್ದ್ನ, ಈಗ ಹೊಟ್ಟೆ ಹಸಿತದೆ, ನಾನು ತಿನ್ಕತೀನಿ ಇವನ ಅಂತ ಕೇಳ್ತದೆ ಹುಲಿ. ಕೇಳ್ದಾಗ ಏನು ಮಾಡ್ತಾನೆ, ಏನು ಹೇಳ್ತದೆ ಹಸು, ಓಹೋ ಇವನ ಬುಟ್ಟಿ ಅವನ ಭೂಮಿ ಮೇಲೆ ತಿಂದಾಕ್ಬಿಡ್ಬೇಕು, ಈ ನರಮಾನ್ಸನೂ ಎಷ್ಟು ಕೆಟ್ಟವನು ಅಂತ ಗೊತ್ತಾ, ನಾನು ಚೆನ್ನಾಗಿದ್ದಾಗ ಉಳ್ಳಿ ಕುಡೋದೇನು ಕೇಳಿಯೇ, ಹಸಿ ಹುಲ್ಲು ಹಾಕೋದೇನು ಕೇಳಿಯೇ, ಚೆನ್ನಾಗಿ ತಿನ್ನಿಸ್ಕೊಂಡು ಚೆನ್ನಾಗಿ ಗೇಯಿಸ್ಕೊಂಡು ಈಗ ವಯಸ್ಸಾದ್ಮೇಲೆ ಬಿಟ್ಟು ಓಡಿಸವನೆ, ಏನಾರ ಹುಲ್ಲು ಮೇಯಕ್ಕೆ ಹೋದ್ರೆ ಹೊಡೆದು ಓಡಿಸ್ತಾನೆ, ಇಲ್ಲೆಲ್ಲ ರೋಡ್ ಪಕ್ಕದಲ್ಲಿ ಬೆಳೆದಿರೋ ಗಲೀಜು ಹುಲ್ಲೆಲ್ಲ ಮೇಯ್ಬೇಕು, ನಾನು ತಿಂದು ಹಾಕ್ಬಿಡ್ಬೇಕು ಇವನ್ನ, ಮಡಗಬಾರ್ದು, ತಿನ್ಕೊಬಿಡು ಅಂತ ಹೇಳ್ತದೆ ಹಸ. ಆಮೇಲೆ ಹಂಗನ್ಬಿಟ್ಟು ಇರು ಇನ್ನೊಂದು ಇಬ್ರು ಅವ್ರೆ, ಅವ್ರನ್ನೂ ಕೇಳ್ಬಿಡಮ್ಮ ಒಂದೇ ಸರಿ ಅಂತ ಕೇಳ್ತಾನೆ. ಆಯಿತು ಅಂದ್ಬಿಟ್ಟು ನಡಿ ಕರ್ಕ ನಡಿ ಅಂದ್ಬಿಟ್ಟು ಇನ್ನೊಂದು ತನಕ ಹೋಗ್ತಾನೆ. ಇನ್ನೊಂಚೂರು ಮುಂದಕ್ಕೆ ಹೋದಾಗ ಅಲ್ಲಿ ಒಂದು ಕತ್ತೆ ಮೇಯ್ತಾ ಇರ್ತದೆ. ಕತ್ತೆ ಮೇಯ್ತಾ ಇದ್ದಾಗ ಕತ್ತೆಗೆ ಎರಡನೇ ಪಾರ್ಟಿ ಇವನೇ ಅಂತ ದಾಸಪ್ಪ ತೋರಿಸ್ತಾನೆ. ಆಗ ಕೇಳ್ತದೆ ಹುಲಿ, ಇವನ ತಿನ್ನಬೇಕು ಅಂತ ಮಾಡ್ಕೊಂಡಿನಿ, ಏನು ಹೇಳಿ ಅಂತ ಕೇಳ್ತಾನೆ. ಆಗ ಹುಲಿ ಏನು ಕತ್ತೆ ಏನು ಹೇಳ್ತದೆ, ಇಲ್ಲ ಇಲ್ಲ ತಿನ್ನೋದು ಸರಿ, ಇವನ ಮಡಗಬಾರ್ದು, ಇವನ ಮಡಗಿದ್ರೆ ಅಷ್ಟೇ ಕತೆ ಅಂತ ಹೇಳ್ತದೆ. ಅಯ್ಯೋ ಕತ್ತೆನೂ ಹಿಂಗೆ ಅಂದ್ಬಿಡ್ತಲ್ಲಪ್ಪ ಅಂದ್ಬಿಟ್ಟು ಬಾಯಿ ಬಡ್ಕೊತಾ ಇರ್ತಾನೆ. ಇರೋ ಇವನ್ನ ತಿನ್ನಬೇಕು, ಯಾಕೆ ಗೊತ್ತಾ, ನಾನು ಗಟ್ಟಿಯಾಗಿದ್ದಾಗ ನನ್ನ ಮೇಲೆ ಬಟ್ಟೆ ಒರ್ಸೋದೇನು ಕೇಳಿಯೇ, ಮೂಟೆಗಳು ಏರಾಕೋದೇನು ಕೇಳಿಯೇ, ವ್ಯಾಪಾರ ಮಾಡೋದೇನು ಕೇಳಿಯೇ, ಆಮೇಲೆ ಹುಲ್ಲು ಹಾಕೋದೇನು ಕೇಳಿಯೇ, ಈಗ ವಯಸ್ಸಾಯಿತು ನನ್ನ ಕೈಲಿ ನಡೀಕಾಯ್ತಾ ಇಲ್ಲ ಅಂತ ಮೇವು ಹಾಕೋದಿಲ್ಲ, ಏನಂದ್ರೆ ಏನಿಲ್ಲ, ಹೊಡೆದು ಓಡಿಸ್ತಾನೆ ನಾನು ಅಂತ ಹೇಳ್ತಾನೆ. ಆಗ ಸರಿ ಅಂದ್ಬಿಟ್ಟು ಈಗ ಮೂರನೇ ಯಾರು ತೋರ್ಸು ನಡಿ, ಈಗ ಅರ್ಜೆಂಟ್ ಹೊಟ್ಟೆ ಹಸಿತದೆ ಅಂತ ಕೇಳ್ತದೆ ಹುಲಿ.
ಸರಿ ಅಂದ್ಬಿಟ್ಟು ಹೋಯ್ತಾ ಇರ್ತಾನೆ. ಒಂದು ಗುಳ್ಳೆ ನರಿ ಅಲ್ಲಿ ನೋಡ್ಬಿಟ್ಟು ಓಡೋಯ್ತಾ ಇರುತ್ತೆ. ಆಗ ನೋಡಲ್ಲಿ ಅವನು ಮೂರನೇ ಪಾರ್ಟಿ ಅಂತ ಕರೀತದೆ ಹುಲಿ. ಏ ನರಿ ಬೈಲಿ ಅಂತದೆ. ಬಂದಾಗ ಕೇಳ್ತಾನೆ, ಈಗ ಇವನ್ನ ತಿನ್ಕೋಬೇಕು ಅಂತ ಮಾಡವನೆ ಯಾಕೆ ಅಂತ ಕೇಳ್ತಾನೆ. ಹಿಂಗೆ ಕೂಡಾಕಿದ್ರು, ಹಿಂಗೆ ಬಿಡ್ಸು ಅಂತಂದು ಬಿಚ್ಚಿದ್ನ, ಅದಕ್ಕೆ ತಿಂದಾಕಿ ತಿನ್ಕೋತೀನಿ ಇವನ್ನ ಹೊಟ್ಟೆ ಹಸಿತದೆ ಅಂತ ಕೇಳ್ತದೆ. ಆಗ ತಿನ್ನೋದೇನೋ ಸರಿ, ಅದು ಹೆಂಗಿತ್ತು ಬೋನ್ ಅದು ನಿನಗೆ, ಅದು ನೀನು ಕೂಡ ಹಾಕೋದು ಬೋನ್ ಇದ್ದದ ಅಂತ ಕೇಳ್ತದೆ. ಏ ಇಲ್ಲಪ್ಪ ನಿಜವಾಗ್ಲೂ ಕೂಡಾಕಿದ್ದೆ. ಏ ಸುಮ್ಮನಿರು ಮಾರಾಯ, ಇವನೇನೋ ತಿನ್ನೋದೇನೋ ಸರಿ, ಆದರೆ ನಿನ್ನ ಹೆಂಗೆ ಕೂಡಾಕಿದ್ದು ಹೇಳು ನನಗೆ ಅಂತ ಕೇಳ್ತದೆ. ಆಗ ಇಲ್ಲ ನಿಜವಾಗ್ಲೂ ಕೂಡಾಕಿದ್ರು ಅಂತ, ತೋರ್ಸ್ ನಡಿ ಅದು ಹೆಂಗೆ ಕೂಡಾಕಿದ್ರು ಅಂತ ಹೇಳ್ತಾನೆ, ಕೇಳ್ತದೆ ನರಿ. ಆಯಿತು ಅಂದ್ಬಿಟ್ಟು ಎಲ್ಲ ಹೋಯ್ತಾರೆ. ಎಲ್ಲ ಹೋಗ್ಬಿಟ್ಟು ಬೋನ್ ತೋರಿಸ್ತದೆ ಹುಲಿ, ಇದ್ರೊಳಗೆ ಕೂಡಾಕಿದ್ರು ನನ್ನ. ಏಯ್ ಸುಮ್ಮನಿರಪ್ಪ ನೀನು, ನೀನು ನೋಡಿದ್ರೆ ಅಷ್ಟು ದಪ್ಪ ಇದೆಯಾ, ಬೋನ್ ನೋಡಿದ್ರೆ ಹಿಂಗೆ ಇದೆ, ಅದು ಹೆಂಗೆ ಹೋಗಿದೆ ಒಳಕ್ಕೆ, ನೀನು ಹೋಗು, ಅದು ಹೆಂಗೆ ಹೋಗಿದೆ, ಅದು ಹೆಂಗೆ ಲಾಕ್ ಆಗೋದು, ಲಾಕೆ ಆಗೋದಿಲ್ಲ ಅದು ಅನ್ಕಂಡು ಅಂತ ಹೇಳ್ತದೆ ನರಿ. ಸರಿ ಅಂದ್ಬಿಟ್ಟು ಹೋಗು ಹೋಗು ಒಳಕ್ಕೆ ಹೋಗು, ಅದು ಹೆಂಗೆ ಬಾಗ್ಲು ಹಾಕಂದ್ರೆ ನೋಡಮ್ಮ, ನಮ್ಮ ತೆಗಿತೀನಿ ಆಮೇಲೆ ಅಂತ ಹೇಳ್ತದೆ. ಸರಿ ಅಂದ್ಬಿಟ್ಟು ಹೋಗಿ ಹುಲಿ ಒಳಕ್ಕೆ ಹೋಗಿ ಲಾಕ ಎಳೀತದೆ, ಲಾಕ್ ಆಯ್ತದೆ. ಲಾಕ್ ಆದಾಗ ಹೇಳ್ತದೆ, ಏನು ಹೇಳ್ತದೆ ಗೊತ್ತಾ ನರಿ, ನಿಮ್ಮ ಅಪ್ಪ ನೀ ಕೋಳ್ ಮಗನೇ ದಾಸಪ್ಪ, ಭಿಕ್ಷೆ ಬೇಡ್ಕೊಂಡು ಹೋಯ್ತಿದ್ದಲ್ಲ, ಸುಮ್ಮನೆ ಮರ್ಯಾದೆಯಿಂದ ಹೋಗ್ಬೇಕು, ಇಲ್ಲ ಹೋಗಿ ಹುಲಿ ಬಂದು ಬಾಗಿಲು ತೆಗಿಬೇಕು ನೀನು ಅಂದ್ಬಿಟ್ಟು ಬೈದು ಕಳಿಸ್ತದೆ. ಹಿಂಗೆ ನಾನು ಒಂದು ತಪ್ಪು ಮಾಡಿ ಸಿಗಾಕಂಡು. ಹೆಂಗೆ ಅಂದರೆ, ಹಿಂಗೆ ನಮ್ಮ ಫ್ರೆಂಡ್ ಅವನು ತುಂಬ ಕ್ಲೋಸ್ ಫ್ರೆಂಡು, ನಮ್ಮ ಕಷ್ಟಗಳಿಗೂ ಆಗವನೇ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಮ್ಮ ಹತ್ರ ಇದ್ದಾಗ ಕೊಟ್ಟಾಗ ಸರಿ, ಆದರೆ ಇನ್ನು ಬೇರೆಯವ್ರ ಕೈ ಸಿಗಿಸಿದ್ನ. ಹೆಂಗೆ ಸಿಗಿಸಿದ್ನಂದರೆ, ಹಿಂಗೆ ನನ್ನ ಮಗಳು ನಾಮಕರಣ ಮಾಡಿದ್ದೆ, ಹೇಳಿದ್ದೆ ಫೋನ್ ಮಾಡಿ, ಬಂದ ಅವತ್ತೆಲ್ಲ ನನ್ನ ಜೊತೇಲಿದ್ದ. ಅದ್ರ ಮಾರನೆಗೂ ಕೇಳಿದೆ, ಹಿಂಗೆ ದುಡ್ಡು ಬೇಕು, ಏನೋ ನಮ್ಮ ಹೆಂಗಸ್ರು ಹುಷಾರಿಲ್ಲ ಅಂಥೇಳಿ ಕೇಳಿದೆ. ಸರಿ ಇಲ್ಲ ಗುರು ನನ್ನ ಹತ್ರ ಅಂತ ಹೇಳಿದೆ. ಅವನು ಹೋಗ್ಲಿಲ್ಲ, ಇಲ್ಲ ಇರ್ತೀನಿ ನಿನ್ನ ಜೊತೇಲಿ ಅಂತ ಇದ್ನ. ಒಂದಿನ ನನ್ನ ಜೊತೇಲೆ ಬಂದ ಕೆಲಸಕ್ಕೆ, ಇಬ್ಬರು ಜೊತೇಲಿ ಕೆಲಸ ಮಾಡ್ಕೊ ಬಂದು ಸಾಯಂಕಾಲ ಟೈಮು ಹಾಲು ತಂದು ಟೀ ಮಾಡಿದೆ, ಕುಡ್ದೋ ಇಬ್ಬರೂ. ಕುಡಿದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದೆ, ತೊಳೆದ್ಬಿಟ್ಟು ಕೂತಿದ್ದೋ. ನಿನ್ನ ಕಾಲು ಕಟ್ಕೊತೀನಿ ಅಂದ್ಬಿಟ್ಟು ಕಾಲಿಗೆ ಬಿದ್ದುಬಿಟ್ಟ. ಬಿಡು ಗುರು ಅಂದರೂ ಬಿಡ್ತಾಯಿಲ್ಲ. ಆಗ ಯಾರೋ ಪಕ್ಕದ ಮನೇಲಿ ಒಬ್ಬರು ಆಂಟಿ ಇದ್ದರು. ಏನು ಏನು ಅಂತ ಕೇಳಿದ್ರು. ಹಿಂಗಿಂಗೆ ಅಂತ ಹೇಳಿದೆ. ಆಗ ಬಿಡು ಕಾಲ ಅಂದ್ಬಿಟ್ಟು ಬಿಡ್ಸಿದ್ರು. ಬಿಡ್ಸಾದ್ಮೇಲೆ ಹಿಂಗೆ ದುಡ್ಡು ಬೇಕಂತ ಇವಾಗ ನನ್ನ ಹತ್ರ ಎಲ್ಲಿದ್ದದು ಇಲ್ಲ ಅಂತ ಹೇಳ್ದೆ. ಆ ಆಂಟಿ ಹೇಳಿದ್ರು, ಇಲ್ಲ ಇಲ್ಲಿ ಯಾರ ತಾವ ಈಸ್ಕೊಡ್ತೀನಿ ಮಾತ್ರ 5 ರೂಪಾಯಿ ಬಡ್ಡಿ ಅಂತ ಹೇಳಿದ್ರು. 5 ರೂಪಾಯಿ ಬಡ್ಡಿ ಅಂದರು ಕೇಳಲಿಲ್ಲ. ಆಯಿತು ಈಸ್ಕೊಡು, ನೀನು ಹೇಳಿದ್ರೆ ಕೊಡ್ತಾರೆ ಈಸ್ಕೊಡು ಅಂದರು. ಆಗ ನಾನು ಬುದ್ಧಿವಂತನೇ, ಆಗ ಹೇಳ್ದೆ, ಆಂಟಿ ನನ್ನ ಹತ್ರ ದುಡ್ಡಿಲ್ಲ, ನಿಂಗೆ ಈಸ್ಕೊಡ್ತೀನಿ ಅಂತ ಹೇಳ್ತಾ ಇದೀಯ, ಅವ್ನಿಗೆ ಏನಾರ ಒಂದು ಇದು ಇಟ್ಕೊ ಈಸ್ಕೊಂಡು ಕೊಡು, ಅವನು ಈಸ್ಕೊಡ್ತೀನಿ, ದುಡ್ಡು ನನ್ನ ಜವಾಬ್ದಾರಿ ಆಯ್ತೀನಿ ಅಂತ ಹೇಳಿದೆ. ಸರಿ ಏನಪ್ಪ ಮಡಗಿದೆ ದಾಖಲೆ ಅಂತ ಕೇಳಿದೆ. ಮನೆ ಪತ್ರ ಅದೇ ಅಂತ ಕೇಳಿದ್ನ. ಸರಿ ಆಯಿತು ತಗೋ ಅಂದ್ಬಿಟ್ಟು ಕಳಿಸ್ತು, ತಂದು ಕೊಟ್ಟನ, ದುಡ್ಡನ್ನೂ ಕೊಟ್ಟರು, ಈಸ್ಕೊಟ್ಟು ತಿಂಗಳ ತಿಂಗಳ ಬಡ್ಡಿ ಕೊಡಬೇಕು ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಒಂದು ತಿಂಗಳಾಯಿತು, ಫೋನ್ ಮಾಡಿದೆ. ಫೋನ್ ಮಾಡ್ದಟ್ಗೆ ಯಾರ ಕೈಲೋ 1,000 ರೂಪಾಯಿನೇ ಕೊಟ್ಬಿಟ್ನ. 750 ರೂಪಾಯಿ ಬಡ್ಡಿ 1,000 ರೂಪಾಯಿನೇ ಕೊಟ್ಬಿಟ್ನ. ಸರಿ, ನಾನು ಖುಷಿಯಾದೆ, ಪರವಾಗಿಲ್ಲ ಉಳಿಸ್ಕೊತಾನೆ ಅಂದ್ಬಿಟ್ಟು. ಆ ಎರಡನೇ ತಿಂಗಳಿಂದ ಫೋನೇ ಎತ್ತಲಿಲ್ಲ. ನಾನು ಫೋನ್ ಮಾಡಿದೆ ಒಂದು ನಾಲ್ಕೈದು ಸಾರಿ, ಅವ್ರ ಊರಿಗೆ ಹೋದೆ, ಮನೆ ಬೀಗ ಹಾಕಿತ್ತು, ಅವ್ರ ಅವ್ವನೂ ಇರ್ಲಿಲ್ಲ. ಸುಮ್ಮನೆ ಸುಮಾರು ಒಂದು 5-6 ಸಾವಿರ ರೂಪಾಯಿ ಪೆಟ್ರೋಲ್ನೇ ಖರ್ಚು ಮಾಡ್ಕೊಂಡು ಸುತ್ತಿದೆ. ಆಮೇಲೆ ಒಂದಿನ ಫೋನ್ ಮಾಡಿ, ಬೇರೆಯವ್ರಿಗೆ ಫೋನ್ ಮಾಡಿ ಊರಲ್ಲಿದ್ದಾನೆ ಅಂತ ಕೇಳಿ ನೈಟು 8:30 9 ಗಂಟೆಗೆ ಹೋಗಿ ಹಿಡ್ದೆ. ಹಿಡಿದು ಕೇಳ್ದದ್ಕೆ ಆಗ ಒಂದು 6,000ನೋ 7,000ನೋ ಎಷ್ಟೋ ಕೊಟ್ಟ. ಅದು ಎಷ್ಟು ಒಂದು 7-8 ತಿಂಗ್ಳು ಆದಮೇಲೆ. ಸರಿ ಅಂದ್ಬಿಟ್ಟು ಈಸ್ಕೊಬಂದೆ. ಮಾಮೂಲಿ ಇವ್ರಿಗೆ ತಿಂಗಳ ತಿಂಗಳ ಬಡ್ಡಿ 22ನೇ ತಾರೀಕು 23ನೇ ತಾರೀಕು ಏನೋ ಟೈಮ್ ಅದು ಡೇಟು. ಆ ಬೆಳಿಗ್ಗೆ ಪ್ರಶ್ನೆ ಮನೆ ಬಾಗಿಲು ತಟ್ತಿದ್ದಾರೆ ಆ ಆಂಟಿ ನನಗೆ, ಬಡ್ಡಿ ದುಡ್ಡು ಕೊಡಲಿಲ್ಲ ಕೊಡು ಅಂತ, ಇಲ್ಲ ಸಾಯಂಕಾಲ ಕೊಟ್ಬಿಡು, ಇಲ್ಲ ಇಲ್ಲಿಗೆ ಈಗ ಬೇಕು ಕೊಡು ಅಂತ. ನಾನು ನನ್ನ ಕೈನಿಂದ ಸೇರಿಸಿ ಸೇರಿಸಿ ಕೊಡ್ತಿದ್ದೆ. ಸರಿ ಅಂದ್ಬಿಟ್ಟು ಆಯಿತು. ಆಮೇಲೆ ಕೊಟ್ಟಮೇಲೆ ಮತ್ತೆ ಕೈಗೆ ಸಿಗಲಿಲ್ಲ ಒಂದು 2 ವರ್ಷ, ಒಂದೂವರೆ ವರ್ಷ. ಆಮೇಲೆ ಫೋನ್ ಮಾಡಿ ಯಾರೇ ಮತ್ತೆ ಬೇರೆಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಒಂದಿನ ಊರಲ್ಲಿ ಹೋಗಿ ಹಿಡ್ದೆ. ಆ ಊರಲ್ಲಿ ಹೋಗಿ ಹಿಡ್ದಾಗ ಆಯಿತು ಇರು, ಯಾವುದೋ ಚೀಟಿಲಿ ಎತ್ತು ಕೊಡ್ತೀನಿ ಅಂದ್ಬಿಟ್ಟು ಎತ್ಕೊಡು. ನಾನು ಕೇಳಿದೆ, ಆತ ಇವರು ಕಾಟನಾರ ತಪ್ಪಲ್ಲ ಅಂದ್ಬಿಟ್ಟು ಬರೀ ಅಸಲು ಕೊಡು ಗುರು ಸಾಕು, ಯಾವ ಬಡ್ಡಿನೂ ಬೇಡ ಏನೂ ಬೇಡ ಅಂತ ಅಂದೆ. ಸರಿ ಅಂದ್ಬಿಟ್ಟು 15,000 ಅಸಲು ಕೊಟ್ಟ. ಸರಿ ಅಂದ್ಬಿಟ್ಟು ಯಾರ ತಾವ ಈಸ್ಕೊಟ್ಟಿದ್ನಲ್ಲ ಅವ್ರಿಗೆ ತಿಂಗಳ ತಿಂಗಳ ನಾನು ಬಡ್ಡಿ ಕಟ್ಟಿದ್ದೆ, ಅವ್ರಿಗೆ ಅಸಲು ಕೊಟ್ಬಿಟ್ಟು. ಕೊಟ್ಬಿಟ್ಟು ಇನ್ನು ಬಡ್ಡಿ ಯಾವಾಗಪ್ಪ ಕೊಟ್ಟಿಯಾ, ಒಸಿನಾರ ಕೊಡು ಗುರು, ನನ್ನ ಕೈಯಿಂದ ಕೊಟ್ಟಿದ್ದೀನಿ ಅಂತ ಹೇಳ್ದೆ. ಸರಿ ಕೊಡ್ತೀನಿ ಇರು ಅಂತಂದ. ಆಮೇಲೆ ಸುಮಾರು ಒಂದು 6-7 ತಿಂಗಳಾದ್ಮೇಲೆ ತೀರ್ಕಂಡ. ಹಂಗೆ ನಾನೇನೋ ಒಳ್ಳೇದು ಮಾಡೋಕ್ಕೋದ್ರೆ ಅದೇನು ಮಾಡ್ತದೆ ಹೇಳಿ, ನಮಗೆ ಹಿಡ್ಕೊಂಡು ಇದು ಮಾಡ್ತದೆ. ಅದಕ್ಕೇನು ಮಾಡಬೇಕು ಅಂದರೆ ನಾವು ಸ್ವಲ್ಪ ಹುಷಾರಾಗಿ ಇರಬೇಕು. ಅವ್ರ ಕಷ್ಟ್ದಲ್ಲಿ ಅವ್ರು ಅಂದ್ಬಿಟ್ಟು ನಾವು ಅಯ್ಯೋ ಪಾಪ ಅಂತ ಒಳ್ಳೆತನ ತೋರ್ಸೋಕೆ ಹೋಗ್ತೀವಿ, ಅವರು ರಿಟರ್ನ್ ನಮ್ಗೆ ಒಳ್ಳೆತನ ತೋರಿಸೋದಿಲ್ಲ.